ನಿಮ್ ಕೆಲವೊಂದು ಫ್ಲಾಶ್ ಕಾರ್ಡ್ಗಳನ್ನ ಕೊಟ್ಟಿನಿ, ಸಂಖ್ಯೆಗಳಿರುವಂಥ ಕಾರ್ಡ್ಗಳು ಅದಾವ. ಆ ಕಾರ್ಡ್ಗಳಲ್ಲಿ ಏನ್ ಮಾಡ್ತೀನಿ ಅಂದ್ರೆ, ನಾನು ಇಷ್ಟು ಸಂಖ್ಯೆಯನ್ನು ಕೂಡಿಸಿ, ಇಷ್ಟು ಸಂಖ್ಯೆಯನ್ನು ಕಳೆಯಿರಿ ಅಂತ ಹೇಳ್ತೀನಿ. ಸಪೋಸ್ ಈಗ ಸುವರ್ಣನ ಹತ್ರ 30 ಇದೆ. ಆ 30ರಲ್ಲಿ 5 ಕೂಡಿಸಿದ್ರೆ ಎಷ್ಟಾಗ್ತದ? 30ಕ್ಕೆ ಎಷ್ಟಾಗುತ್ತೆ? ಗುಡ್. ನೆಕ್ಸ್ಟ್ ಫರ್ಜಾನ, ನಿನ್ನ ಹತ್ರ ಸಂಖ್ಯೆ ಎಷ್ಟಿದೆ? 60. 60ರಲ್ಲಿ 10 ಕಳೆ. ಎಷ್ಟು? Okay sir. Next, ನಿನ್ನ ಎಷ್ಟಿದೆ? 70. 70ರಲ್ಲಿ 25 ಕಳೆದ್ರೆ ಎಷ್ಟಾಗುತ್ತೆ? 50 ಎಷ್ಟಾಗುತ್ತೆ? 45. 45 ಕಳೆದ್ರೆ ಕರೆಕ್ಟ್ ಆಗುತ್ತಾ? 25, 25 ಕಳೆದ್ರೆ 45 ಬರ್ತದಾ? Okay, correct. Okay, next Renuka, ನಿನ್ನ ಹತ್ರ ಯಾವ್ದಿದೆ? 40. 40ರಲ್ಲಿ 5 ಕಳಿ. 35. ಗುಡ್. ನೆಕ್ಸ್ಟ್ ಶ್ರಾವಣಿ, ನಿನ್ನ ಹತ್ರ ಎಷ್ಟಿದೆ? 10ರಲ್ಲಿ 3 ಕೂಡಿಸು. ಎಷ್ಟು? ಗುಡ್. ನೆಕ್ಸ್ಟ್ ಭಾಗ್ಯಶ್ರೀ, ನಿನ್ನ ಹತ್ರ ಎಷ್ಟಿದೆ ಸಂಖ್ಯೆ? 20ರಲ್ಲಿ 8 ಕಳೆ. 20 8 ಕಳೆದ್ರೆ ಎಷ್ಟು? ಎಷ್ಟು? 12. ಓಕೆ, ನೆಕ್ಸ್ಟ್ 8. 8ಕ್ಕೆ 4 ಕೂಡಿಸು. 12. ಗುಡ್. ನೆಕ್ಸ್ಟ್ ವಿಜಯ್, ಎಷ್ಟಿದೆ ನಿನ್ನ ಸಂಖ್ಯೆ? 7ಕ್ಕೆ 3 ಕೂಡಿಸು. 10. Okay, good. Next Parashurama, 5 ಐತಿ. 5ರಲ್ಲಿ 5 ಕಳೆ. ಎಷ್ಟು? 0. ಓಕೆ, ನೆಕ್ಸ್ಟ್ ಶ್ರುತಿ, 50. 50ರಲ್ಲಿ 20 ಕಳಿ. ಎಷ್ಟು? 30. ನೆಕ್ಸ್ಟ್ ಪವಿತ್ರ, ಎಷ್ಟಿದೆ ಸಂಖ್ಯೆ? ಎಷ್ಟಿದೆ? 70. 70ರಲ್ಲಿ 15 ಕೂಡಿಸು. ಎಷ್ಟು? Okay, next. Good. ನಿನ್ನ ಹತ್ರ ಎಷ್ಟಿದೆ ಸಂಖ್ಯೆ? 30ಕ್ಕೆ 40 ಕೂಡಿಸು.
70.
ಎಷ್ಟು? ಓಕೆ, 30ರಲ್ಲಿ 15 ಕಳೆ.
15.
15. ಓಕೆ, 30ರಲ್ಲಿ 13 ಕಳಿ.
17.
ಕರೆಕ್ಟ್ ಆಗುತ್ತಾ? 13 ಕಳೆದ್ರೆ 17. ಕರೆಕ್ಟಾ? Okay, correct. Okay, next Chetan, ನಿನ್ನ ಹತ್ರ ಯಾವ್ದಿದೆ ಸಂಖ್ಯೆ? ಓಕೆ, 8ಕ್ಕೆ 12 ಕೂಡಿಸು.
20.
20. ಓಕೆ, 8ರಲ್ಲಿ 4 ಕಳೆ. 5 ಕೂಡಿಸಿದ್ರೆ?
ಓಕೆ, ನೆಕ್ಸ್ಟ್ ಸಿದ್ದಪ್ಪ. ಎಷ್ಟಿದೆ ಸಂಖ್ಯೆ? 9. 9ರಲ್ಲಿ 4 ಕೂಡಿಸು. ಎಷ್ಟು? ಓಕೆ, 9ರಲ್ಲಿ 5 ಕಳಿ. 4. ಗುಡ್. ನೆಕ್ಸ್ಟ್ ಅಭಿಷೇಕ್, ನಿನ್ನ ಹತ್ರ ಯಾವ್ದಿದೆ? 3ರಲ್ಲಿ 3 ಕೂಡಿಸು. ಕೂಡಿಸು. 6. 3ರಲ್ಲಿ 7 ಕೂಡಿಸು. ಓಕೆ, 3ರಲ್ಲಿ 2 ಕಳೆ. 1. ಗುಡ್. ನೆಕ್ಸ್ಟ್ ಸಿಂಧು.